ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಾಲವನ್ನು ಹೊರಿಸಿದಂತಹ ಕೀರ್ತಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರದು ಮತ್ತು ಹಣಕಾಸು ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ರವರದು. ಆರ್ ಬಿ ಐ ಕೊಟ್ಟಿರುವಂತಹ ರಿಪೋರ್ಟ್ ಇದು. ಅಕ್ಷರ ಮೀಡಿಯಾ ಹೇಳ್ತಾ ಇಲ್ಲ, ಬೇರೆ ಯಾರೋ ರಾಜಕಾರಣಿ ಹೇಳ್ತಾ ಇಲ್ಲ, ಆರ್ ಬಿ ಐ ಕೊಟ್ಟಿರುವಂತಹ ರಿಪೋರ್ಟ್ ಹೇಳ್ತಾ ಇದೆ. ಪ್ರತಿಯೊಬ್ಬ ಈಗ ಹುಟ್ಟುವಂತಹ ಮಗುವಿನ ತಲೆಯ ಮೇಲೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ, ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಐದು ಲಕ್ಷ ರೂಪಾಯಿಯ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ.
ಪ್ರತಿ ಭಾರತೀಯನೂ ಕೂಡ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಸಾಲಗಾರ. ದೇಶದಲ್ಲಿ ಎಷ್ಟು ಜನ ವಾಸ ಮಾಡ್ತಾರೋ ಅಂತಹ ಪ್ರತಿಯೊಬ್ಬನ ಮೇಲೂ ಕೂಡ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗಳ ಸಾಲ ಇದೆ. ದೇಶದ ಪ್ರತಿ ಪ್ರಜೆಯ ಮೇಲೂ ಇರತಕ್ಕಂಥ ಸಾಲದ ಮೊತ್ತ ಇದು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚೆಕ್ ಮಾಡಿಕೊಂಡಾಗ ಮೂರು ಲಕ್ಷದ ತೊಂಬತ್ತು ಸಾವಿರ ಇತ್ತು, ಈಗ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಗ್ತಾ ಇದೆ. ಬರೀ ಎರಡು ವರ್ಷಗಳಲ್ಲಿ ಶೇಕಡ ಇಪ್ಪತ್ತ್ಮೂರರಷ್ಟು ಹೆಚ್ಚಳ ಹೇಗಾಗಿರೋದು? ದೇಶದ ಪ್ರತಿ ಪ್ರಜೆಯ ಸಾಲ ತೊಂಬತ್ತು ಸಾವಿರ ರೂಪಾಯಿ ಏರಿಕೆ ಆಗಿರೋದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಅಂದರೆ ಬರ್ತಾ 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 ದೇಶ ಸಾಲದಲ್ಲಿ ಮುಳುಗ್ತಾ ಇರೋದಕ್ಕೆ ಸೂಚನೆನ ಇದು, ಅಥವಾ ಇಷ್ಟು ಸಾಲ ಇರಬಹುದಾ ಅಂತ ಪ್ರಶ್ನೆ ಇದೆ ಇಲ್ಲಿ. ಇಷ್ಟು ಸಾಲ ಇಟ್ಕೊಳ್ಬಹುದಾ? ಒಬ್ಬೊಬ್ಬ ಪ್ರಜೆ ಹತ್ತತ್ರ ಹತ್ತಿರ ಹತ್ತಿರ ನಿಮ್ಗೊಂದು ಇಪ್ಪತ್ತು ಸಾವಿರ ಕಡಿಮೆ ಐದು ಲಕ್ಷ ರೂಪಾಯಿ ಸಾಲಗಾರ ಪ್ರತಿ ಭಾರತೀಯನೊಬ್ಬ.
ಐದು ಲಕ್ಷ ಸಾಲ. ಪ್ರತಿಯೊಬ್ಬರೂ ಸಹ ಸಾಲಗಾರರೇ, ನನ್ನ ಸಾಲಗಾರ ಅಲ್ಲ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ. ಆರ್ ಬಿ ಐ ಕೊಟ್ಟಿರುವಂಥದ್ದು. ಯಾವ ಸಾಧನೆ ಮಾಡ್ತಾ ಇದ್ದಾರೆ ಇವರು? ಯಾವ ಸಾಧನೆ ಮಾಡ್ತಾ ಇದ್ದಾರೆ? ನಿತಿನ್ ಗಡ್ಕರಿ ಅವರು ನಿನ್ನೆ ಹೇಳ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ಈ ದೇಶದಲ್ಲಿ ಬಡವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಬಡವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಶ್ರೀಮಂತರ ಸಂಖ್ಯೆ ಸಂಖ್ಯೆ ಜ ಶ್ರೀಮಂತ ಬಡವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಶ್ರೀಮಂತರು ಬೆಳೀತಾ ಇದ್ದಾರೆ ಅಂತೇಳಿ ನಿತಿನ್ ಗಡ್ಕರಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ನೋಡಿದ್ರೆ, ಯಾರ್ರೀ ನಿತಿನ್ ಗಡ್ಕರಿ? ಇವತ್ತು ಆಡಳಿತ ಪಕ್ಷದ ಪ್ರಮುಖ ಸಚಿವ ಸ್ಥಾನವನ್ನು ಹೊಂದಿರುವಂತಹ ನಿತಿನ್ ಗಡ್ಕರಿ ಅವರು ಹೇಳುವಂಥದ್ದು ಸತ್ಯ ಅಲ್ವೇನ್ರಿ? ಈ ಕುರುಡು ಭಕ್ತರು, ಅಂಧ ಭಕ್ತರು ಮಾರಿಕೊಂಡ ಮಾಧ್ಯಮಗಳಿಗೆ ಇವು ಯಾವುದು ಗೊತ್ತಾಗ್ತಾ ಇಲ್ವೇನ್ರಿ? ಪ್ರತಿಯೊಂದು ಗೊತ್ತಿದೆಯಲ್ಲ. ಇಂತಹ ಒಂದು ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯವರೆಗೂ ಜನರ ತಲೆಯ ಮೇಲೆ ಇಷ್ಟೊಂದು ಸಾಲದ ಹೊರೆಯನ್ನ ಹೊರಿಸ್ತಾ ಇದೆ. ಭಾರತದ ಮೇಲೆ ಭಾರತವನ್ನು ಮುಂದಿಟ್ಕೊಂಡು ಸಾಲ ಮಾಡ್ತಾ ಇದೆ, ಸಾಲ ಮಾಡ್ತಾ ಇದೆ, ಸಾಲ ಮಾಡ್ತಾ ಇದೆ. ನೆನ್ನೆ ಒಬ್ರು ಅಂಧ ಭಕ್ತರು ಮಾತನಾಡ್ತಾರೆ, ಏನಪ್ಪಾ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಒಬ್ಬೊಬ್ಬರ ತಲೆ ಮೇಲೆ ಸಾಲ ಇದೆ ಅಂತಂದ್ರೆ ರೋಡ್ ಮಾಡಿದ್ದಾರೆ, ರೋಡು ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸಾಲ ಮಾಡಿ ರೋಡ್ ಮಾಡಿದ್ದಾರೆ ಅಂತೇಳಿ ಅಂಧಭಕ್ತರ ಸಮರ್ಥನೆಯನ್ನ ಕೇಳಿದಾಗ ನಿಜಕ್ಕೂ ಅನಿಸುತ್ತೆ, ಇಂತಹ ಮೂರ್ಖತನದ ಮಾತುಗಳಿಂದಾಗಿ ಇಂತಹ ಒಬ್ಬ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲದೆ ಈ ದೇಶವನ್ನ ನಡೆಸ್ತಾ ಇದ್ದಾರಲ್ಲ.
ಹಣಕಾಸು ಇಲಾಖೆಯಲ್ಲಿ ಸ್ವಲ್ಪವನ್ನು ಪರಿಜ್ಞಾನವಿಲ್ಲದಂತಹ ಒಬ್ಬ ನಿರ್ಮಲಾ ಸೀತಾರಾಮನ್ ಅವರ ಹಣಕಾಸು ಸಚಿವರನ್ನಾಗಿ ಮಾಡಿದಾರಲ್ಲ, ಸ್ವತಃ ಪರಕಾಲ ಪ್ರಭಾಕರ್ ಅವರು ನಿರ್ಮಲಾ ಸೀತಾರಾಮನ್ ಅವರ ಪತಿ ಹೇಳ್ತಾರೆ, ಇವರು ನಾಲಾಯಕ್ಕು ಅಂತೇಳಿ, ಈ ಇಲಾಖೆಗೆ ನಾಲಾಯಕ್ಕು ಅಂತ ಹೇಳ್ತಾರೆ. ಈ ಹೆಣ್ಣು ಮಗಳಿಗೆ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ, ಈ ದೇಶವನ್ನ ಸಾಲದ ಸುಳಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾವು ಹಿಂದೆನೂ ಪ್ರಸ್ತಾಪ ಮಾಡಿದ್ವಿ, ಈಗಲೂ ಪ್ರಸ್ತಾಪ ಮಾಡ್ತೀವಿ. ನಮ್ಮ ಪುಣ್ಯಕ್ಕೆ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ಈ ದೇಶದ ರಿಪಬ್ಲಿಕ್ ಕನ್ನಡ ಅಂದ್ರೆ ಗೊತ್ತಲ್ಲ, ಬಿಜೆಪಿ ಪಕ್ಷದ ಮೌತ್ ಪೀಸು, ಮುಖವಾಣಿ ಅರ್ಣಬ್ ಗೋಸ್ವಾಮಿ ಹುಟ್ಟಿರೋದೇ ಬಿಜೆಪಿಗೋಸ್ಕರ ತರ ನಡ್ಕೊಳ್ತಾ ಇದ್ದಾರೆ. ಅಂತಹ ಒಂದು ಚಾನೆಲ್ ಅಲ್ಲಿ ಬಂದಿರುವಂತಹ ವಿಚಾರವನ್ನು ಇಲ್ಲಿ ಪ್ಲೇ ಮಾಡಿದ್ದೀವಲ್ಲ, ಒಬ್ಬೊಬ್ಬರ ತಲೆಯ ಮೇಲೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಸಾಲ ಇತ್ತು ಅಂತೇಳಿ ಒಂದು ವರ್ಷದ ಹಿಂದೆ ಜಯಪ್ರಕಾಶ್ ಶೆಟ್ಟರು ವರದಿ ಮಾಡಿದ್ರು. ಇವತ್ತು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಾಲದ ಹೊರೆ ಇದೆ. ಎಷ್ಟು ವೇಗವಾಗಿ ದೇಶವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಸಾಲದ ವಿಚಾರದಲ್ಲಿ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಈ ದೇಶವನ್ನ ಯಾವ ರೀತಿ ಮುನ್ನಡೆಸ್ತಾ ಇದ್ದಾರೆ ಅಂತೇಳಿ. ಬಡವರ ಸಂಖ್ಯೆ ಹೆಚ್ಚಾಗ್ತಾ ಇದೆ ರೀ, ಬಡವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಡತನ ಕಡಿಮೆ ಆಗ್ಬೇಕಾಗಿತ್ತು. ಇವತ್ತು ವಿಶ್ವಗುರು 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 ಏನೆಲ್ಲ ಹೇಳ್ತಾ ಇದಾರಲ್ಲ, ನಾವು ಆ ಆ ಹಂತ ತಲುಪಿದ್ವಿ, ಈ ಹಂತ ತಲುಪಿದ್ವಿ ಅಂತ ಹೇಳ್ತಾ ಇದಾರಲ್ಲ, ಆಗ್ತಾ ಇರೋದೇನ್ರಿ? ವಾಸ್ತವ ಸತ್ಯವಾದ ಮಾತಾಡ್ಬೇಕಲ್ರಿ. ಮಾತನಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಮಾರಿಕೊಂಡು ಕೂತ್ಕೊಂಡಾಗ ಈ ದೇಶದ ಪ್ರಜೆಗಳನ್ನ ಕಾಪಾಡುವಂಥವ್ರು ಯಾರು? ಈ ದೇಶವನ್ನ ಕಾಪಾಡಬೇಕಾಗಿರುವಂಥದ್ದು ಯಾರು? ಈ ದೇಶದ ಯುವಕರಿಗೆ, ಅಂಧ ಭಕ್ತರು ಇವತ್ತೇ ನಾವು ನೋಡ್ತಾ ಇದ್ದೀರಲ್ಲ, ಕುರುಡು ಭಕ್ತರುಗಳಿಗೆ ನಾವು ಏನ್ ಮಾತಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ. ಇಡೀ ದೇಶವನ್ನ ಯಾವ್ದಾದ್ರು ವಿದೇಶಿ ದೇಶಗಳಿಗೆ ವಿದೇಶಿಗಳಿಗೆ ಈ ದೇಶವನ್ನ ಹಡ ಇಟ್ಟು ಈ ದೇಶವನ್ನ ಮಾರ್ಬಿಟ್ಟು ಅವತ್ತು ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗ್ತಾರೆ ಇವರು. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಎಪ್ಪತ್ತೆಂಟು ವರ್ಷಗಳ ಹಿಂದೆ ಬ್ರಿಟಿಷರ ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದಂಥವ್ರು, ಮೊಘಲರ ಆಳ್ವಿಕೆಯಲ್ಲಿ ಬದುಕ್ತಾ ಇದ್ದಂಥವ್ರು, ನಮ್ಮಲ್ಲಿಲ್ಲದಂತಹ ಒಗ್ಗಟ್ಟಿನಿಂದ ಮೊಘಲರು ಬ್ರಿಟಿಷರು ನಮ್ಮ ಭಾರತವನ್ನ ಆಳಿದ್ರು. ಇವತ್ತು ನಮ್ಮ ಭಾರತವನ್ನ ನಮ್ಮ ಭಾರತೀಯರೇ ವಿದೇಶಿಗರ ಕೈಗೆ ಕೊಡುವಂತಹ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಎಲ್ಲ ಕೆಲಸಗಳು ವೇಗವಾಗಿ ಮಾಡ್ತಾ ಇದ್ದಾರೆ. ಪರಕಾಲ ಪ್ರಭಾಕರ್ ಅವರು ಹೇಳಿದ್ರಲ್ಲ, ಇವರೇ ಅಧಿಕಾರದಲ್ಲಿ ಐದು ವರ್ಷ ಮುಂದುವರೆದ್ರೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿ ಸಾಲಕ್ಕೆ ಹೋಯ್ತಾರೆ ಅಂತೇಳಿ. ಇವತ್ತು ನೋಡಿ, ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಇನ್ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಒಂದು ವರ್ಷದಲ್ಲಿ ಆ ವೆಚ್ಚ ತಲುಪಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಎಲ್ಲಾ ಪ್ರಧಾನಮಂತ್ರಿಗಳು ಸೇರಿ ಎಲ್ಲಾ ಪ್ರಧಾನಮಂತ್ರಿಗಳು ಸೇರಿ ದೇಶದ ಸಾಲ ಮಾಡಿದ್ದು ಎಷ್ಟು ಗೊತ್ತೇನ್ರಿ? ಅದು ಬ್ರಿಟಿಷರು ದೋಚ್ಕೊಂಡು ಹೋಗಿದ್ದಾಗ, ಭಾರತವನ್ನ ಖಾಲಿ ಮಾಡಿದಾಗ ಇದೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೇಶದ ಪರಿಸ್ಥಿತಿಗೆ ಒಂದು ಹೊತ್ತು ಉಪವಾಸ ಇರಬೇಕು ಅಂತೇಳಿ ಕರೆ ಕೊಟ್ಟಂತಹ ದೇಶ. ಅವತ್ತಿನ ಆರ್ಥಿಕ ಪರಿಸ್ಥಿತಿಯನ್ನ ನಾವು ಇವತ್ತು ಆ ಒಂದು ಹೇಳಿಕೆಯಿಂದ ನಾವು ಗಮನಿಸ್ಕೊಬೋದು. ಅಂತಹ ವಿಚಾರದಲ್ಲೂ ಸಹ ಐವತ್ತೈದು ಲಕ್ಷ ಕೋಟಿ ಸಾಲ ಮಾಡಿದ್ರೆ ನರೇಂದ್ರ ಮೋದಿಯವರು, ನಿರ್ಮಲಾ ಸೀತಾರಾಮನ್ ಅವರು ಇವರಿಬ್ಬರೂ ಸೇರಿ ಇಡೀ ಭಾರತದ ಸಾಲವನ್ನ ಇನ್ನೂರ ಅರವತ್ತೈದು ಲಕ್ಷ ಕೋಟಿಗೆ ತಲುಪಿಸಿದ್ದಾರೆ. ಈ ಹನ್ನೊಂದು ವರ್ಷದಲ್ಲಿ ಇನ್ನೂರು ಲಕ್ಷ ಕೋಟಿಯನ್ನು ದಾಟಿಸಿದ್ದಾರೆ. ಒಬ್ಬೊಬ್ಬರ ತಲೆಯ ಮೇಲೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಈ ದೇಶದ ಡಾಲರ್ನ ಮೊತ್ತ ಇವತ್ತು ತೊಂಬತ್ತು ರೂಪಾಯಿ ದಾಟಿಸಿದ್ದಾರೆ. ಇದು ಇವರ ಸಾಧನೆ. ನಾವು ಮಾತಾಡೋದಿಲ್ಲ, ನಾವು ಮಾತಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ನಾವು ಮಾರ್ಕೊಂಡ್ಬಿಟ್ಟಿದ್ದೀವಿ. ಸ್ವಾಭಿಮಾನಿಗಳಲ್ಲ ನಾವು, ಭಾರತೀಯರು ಸ್ವಾಭಿಮಾನಿಗಳಲ್ಲ, ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದೀವಿ. ವಿದೇಶಿ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ಆ ವಿದೇಶಿ ಸಂಸ್ಕೃತಿಯ ಜೊತೆಗೆ ಭಾರತವನ್ನು ವಿದೇಶಕ್ಕೆ ಕೊಡುವಂತಹ ಎಲ್ಲ ಪ್ರಕ್ರಿಯೆಗಳನ್ನು, ಎಲ್ಲ ವಿಚಾರಗಳನ್ನು ಇವತ್ತು ಏನು ನರೇಂದ್ರ ಮೋದಿಯವರು ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಮಾಡ್ತಾ ಇದ್ದಾರೆ. ಎಚ್ಚೆತ್ಕೊಳ್ಬೇಕಲ್ಲ. ಪ್ರತಿಯೊಬ್ಬನೂ ಸಹ ಸಾಲಗಾರ, ಹುಟ್ಟುವಂತಹ ಮಗು ಸಹ ಸಾಲಗಾರರಾಗಿ ಹುಟ್ಟುತ್ತಾ ಇದೆ. ಸಾಯ್ತಾ ಇರುವ ವ್ಯಕ್ತಿಯ ಮೇಲೆ ಸಾಲಗಾರನಾಗಿ ಸಾಯ್ತಾ ಇದ್ದಾನೆ. ಸಾಲದ ಋಣವನ್ನ ಹೊತ್ತುಕೊಂಡು ಇವತ್ತು ಏನು ಪ್ರತಿಯೊಬ್ಬನು ಜೀವಿಸ್ತಾ ಇರುವಂತಹ ಸಮಯದಲ್ಲಿ ಪ್ರತಿಯೊಬ್ಬ ಭಾರತೀಯ ಮಾಧ್ಯಮಗಳು ಎಚ್ಚೆತ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಬಾಹ್ಯ ಸಾಲ, ಇದೆಲ್ಲ ಆಂತರಿಕ ವಿಚಾರದ ಬಗ್ಗೆ ನಾವು ಮಾತಾಡಿದಾಗ ಹೊರಗಡೆಯ ಸಾಲದ ಕಥೆ ಏನು ನೋಡಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಏಳ್ನೂರ ಮೂವತ್ತಾರು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಇದೆ. ಕಳೆದ ವರ್ಷಕ್ಕಿಂತ ಶೇಕಡ ಹತ್ತರಷ್ಟು ಹೊರಗಿನ ಸಾಲ ಭಾರತಕ್ಕೆ ಜಾಸ್ತಿಯಾಗಿದೆ. ಇದು ಜಿ ಡಿ ಪಿಯ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಒಂದರಷ್ಟು ಇದೇ ಆಗುತ್ತೆ. ಅತಿ ದೊಡ್ಡ ಪಾಲಿರೋದು ಹಣಕಾಸೇತರ ನಿಗಮಗಳು, ಶೇಕಡ ಮೂವತ್ತೈದು ಪಾಯಿಂಟ್ ಐದರಷ್ಟು ಅವುಗಳ ಸಾಲ ಬರ್ತಾ ಇದೆ. ಇಲ್ಲಿ ಯು ಎಸ್ ಡಾಲರಲ್ಲಿ ತೆಗೆದುಕೊಂಡ್ರೆ ತೆಗೆದುಕೊಂಡಂಥ ಸಾಲ ಇದೆಯಲ್ಲ, ಒಟ್ಟು ಬಾಹ್ಯ ಸಾಲದ ಶೇಕಡ ಐವತ್ನಾಲ್ಕು ಪಾಯಿಂಟ್ ಎರಡರಷ್ಟು ಇದೇ ಆಗುತ್ತೆ ಅಂತ.